ನಮಸ್ಕಾರ ಸ್ನೇಹಿತರೆ, ಈ ದಿವಸ ವಿಶೇಷವಾಗಿ ಶ್ರೀರಾಮರು ಬಳಸುತ್ತಿದ್ದಂತಹ ಬಿಲ್ಲಿನ ಹೆಸರು ಬಗ್ಗೆ ಹೇಳ್ತಾ ಇದ್ದೇನೆ. ಅದೇ ರೀತಿ ರಾಮ ಅಂದರೆ ಸಾಕು ನಮಗೆ ಬಿಲ್ಲು ಬಾಣಗಳನ್ನು ಹಿಡ್ಕೊಂಡಂತಹ ದೃಶ್ಯವನ್ನು ಕಣ್ಮುಂದೆ ಬರ್ತದೆ. ಮೂರ್ತಿ ಆಗಿರ್ಬೋದು, ಚಿತ್ರ, ಫೋಟೋ ನೀವು ಎಲ್ಲೂ ನೋಡಿದ್ರೂ ಕೂಡ ರಾಮ ಅಂದರೆ ಸಾಕು ಬಿಲ್ಲು ಬಾಣಗಳನ್ನು ಹಿಡ್ಕೊಂಡಿರುತ್ತ ಅಂದರೆ ರಾಮಚಂದ್ರರು ನಮ್ಮ ಕಣ್ಣ ಮುಂದೆ ಬರ್ತಾರೆ. ಅದೇ ರೀತಿ ರಾಮಚಂದ್ರರು ಯಾಕೆ ಅಂದರೆ ಬಿಲ್ಲು ಬಾಣನ ಹೆಸರನ್ನು ಇಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಈ ಪ್ರಾಚೀನ ಕಾಲದಲ್ಲಿ ಬಿಲ್ಲುಗಾರರು ಯಾವಾಗಲೂ ತಮ್ಮ ಬಿಲ್ಲು ಮತ್ತು ಬಾಣಗಳನ್ನು ತಮ್ಮೊಂದಿಗೆ ಇಟ್ಟುಕೊಂಡಿರ್ತಾರೆ. ಹೀಗೆ ಶ್ರೀರಾಮರು ಕೂಡ ಸದಾ ತಮ್ಮೊಂದಿಗೆ ಬಿಲ್ಲನ್ನು ಇಟ್ಕೊಳ್ತಾ ಇದ್ರು. ಶ್ರೀರಾಮರ ಬಿಲ್ವಿದ್ಯೆ ಕೌಶಲ್ಯದ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ರಾಮನ ಬಳಿ ಇದ್ದ ಬಿಲ್ಲು ಒಂದು ಪವಾಡದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇತ್ತು. ಹಾಗಂತ ಹೇಳಿ ನಾವು ರಾಮಾಯಣದಲ್ಲಿ ನೋಡ್ತೀವಿ. ಅದೇ ರೀತಿ ಉಲ್ಲೇಖ ಕೂಡ ಆಗಿರ್ತದ. ರಾಮನು ಬಳಸುತ್ತಿದ್ದಂತಹ ಬಿಲ್ಲಿನ ಹೆಸರು ಏನು ಅಂತ ಹೇಳಿ ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ಆ ಬಿಲ್ಲನ್ನು ಹೇಗೆ ತಯಾರು ಮಾಡಲಾಗಿತ್ತು ಅಂತ ಹೇಳಿ ನಿಮಗೇನಾದರೂ ಗೊತ್ತಿದ್ರೆ, ಏನಾದರೂ ನಿಮ್ಗೆ ಗೊತ್ತಿಲ್ಲ ಅಂದರೆ ಪೂರ್ತಿ ವಿಡಿಯೋನ ಕೇಳ್ರಿ. ರಾಮ ಹಾಗೂ ರಾಮನ ಮೂರು ಸಹೋದರರಿಗೆ ಗುರು ವಸಿಷ್ಠರೇ ಬಿಲ್ಲು ಬಾಣಗಳನ್ನು ಬಳಸುವುದನ್ನು ಕಲಿಸಿಕೊಟ್ರು. ಸಾಮಾನ್ಯವಾಗಿ ಎಲ್ಲ ಬಿಲ್ಲುಗಾರರು ತಮ್ಮ ಬಿಲ್ಲುಗಳನ್ನು ತಾವೇ ಸಿದ್ಧವನ್ನು ಪಡಿಸ್ತಾ ಇದ್ರು. ಈ ಪ್ರಾಚೀನ ಕಾಲದಲ್ಲಿ ಬಿಲ್ಲುಗಾರರು ಯಾವಾಗಲೂ ತಮ್ಮ ಬಿಲ್ಲು ಮತ್ತು ಬಾಣಗಳನ್ನು ತಮ್ಮೊಂದಿಗೆ ಇಟ್ಕೊಂಡ ಹೋಗ್ತಾ ಇದ್ರು. ಎಲ್ಲೂ ಹೋಗುವಾಗ ಇಟ್ಕೊಂಡೇ ಹೋಗ್ತಾ ಇದ್ರು. ಹೀಗೆ ಶ್ರೀರಾಮಚಂದ್ರರು ಕೂಡ ತಮ್ಮೊಂದಿಗೆ ಯಾವಾಗಲೂ ಬಿಲ್ಲು ಬಾಣಗಳನ್ನು ಇಟ್ಕೊಳ್ತಾ ಇದ್ರು. ಹೀಗೆ ಶ್ರೀರಾಮರು ಇಟ್ಟುಕೊಳ್ಳುತ್ತಿದ್ದ ಬಿಲ್ಲಿನ ಹೆಸರು ಅಂದರೆ ಕೋದಂಡ. ಹೀಗಾಗಿಯೇ ಶ್ರೀರಾಮರನ್ನ ಕೋದಂಡರಾಮ ಎಂದು ಕೂಡ ನಾವು ಕರಿತೀವಿ. ಕೋದಂಡ ಅಂದರೆ ಬಿದಿರಿನಿಂದ ಸಿದ್ಧವಾಗಿದೆ ಎಂಬ ಅರ್ಥವನ್ನು ನೀಡ್ತದ. ಈ ಬಿಲ್ಲನ್ನು ಯಾರಿಂದಲೂ ಕೂಡ ಎತ್ತಲು ಆಗ್ತಾನೇ ಇರಲಿಲ್ಲ. ಒಂದು ಕಾಲದಲ್ಲಿ ಯಾರು ಎತ್ತಬೇಕಂದ್ರೂ ಕೂಡ ಇದು ಸಾಧ್ಯನೇ ಆಗ್ತಾ ಇರಲಿಲ್ಲ. ದೇವರಾಜ ಇಂದ್ರನ ಮಗ ಜಯಂತನು ಒಮ್ಮೆ ಶ್ರೀರಾಮರ ಶಕ್ತಿಯನ್ನು ಪರೀಕ್ಷಿಸಲು ದುರಹಂಕಾರದಿಂದ ಕಾಗೆಯ ರೂಪವನ್ನು ತೆಗೆದುಕೊಳ್ಳುತ್ತಿರ್ತಾರೆ. ಈ ಕಾಗೆ ಸೀತಾದೇವಿಯ ಕಾಲಿಗೆ ಗಾಯವನ್ನು ಮಾಡ್ತದ. ಈ ಕಾಗೆಯನ್ನು ಕೊಲ್ಲಲು ರಾಮರು ಬಿಲ್ಲಿನ ಮೇಲೆ ಬಾಲವನ್ನು ಇಡ್ತಾರೆ. ಇದನ್ನು ಕಂಡ ಜಯಂತನಿಗೆ ಭಯ ಶುರು ಆಗ್ತದ. ಇದರಿಂದ ತಪ್ಪಿಸಿಕೊಳ್ಳೋಕೆ ರಾಮನ ಬಳಿ ಬಂದು ಕ್ಷಮೆಯನ್ನು ಕೇಳ್ತಾರಂತ. ಇನ್ನು ಮತ್ತೊಂದು ವಿಶೇಷ ಅಂದರೆ ಈ ಬಿಲ್ಲಿನ ಸಹಾಯದಿಂದ ಶ್ರೀರಾಮರ ಸಮುದ್ರದ ಮೇಲೆ ಬಾಣಗಳನ್ನು ಹೊಡೆಯುವ ಮೂಲಕ ನೀರನ್ನು ಕಡಿಮೆಗೊಳಿಸಿ ಲಂಕೆಗೆ ಹೋಗಲು ದಾರಿಯನ್ನು ಮಾಡಿದ್ದರಂತೆ ಅಂತ ಕೂಡ ನಾವು ರಾಮಾಯಣದಲ್ಲಿ ನೋಡ್ತೀವಿ. ಪ್ರಭು ಶ್ರೀರಾಮಚಂದ್ರರು ಅವರ ಕಾಲದಲ್ಲಿ ಪ್ರಸಿದ್ಧ ಬಿಲ್ಲುಗಾರ ಆಗಿದ್ದರು ಅಂತಲೇ ಹೇಳ್ಬೋದು. ರಾಮರು ಬಿಟ್ಟರೆ ಬೇರೆ ಯಾರು ಅವರ ಬಿಲ್ಲನ್ನು ಮುಟ್ಟಲು ಸಾಧ್ಯವೇ ಆಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.